ಮೋದಿಯ ಮೂರನೇ ಅವಧಿಗೆ ಆಸರೆ ಆಗ್ತಾ ಇರೋರು ಜೆಡಿಯು ನಾಯಕ ನಿತೀಶ್ ಕುಮಾರ್ ಮತ್ತು ಟಿಡಿಪಿ ನಾಯಕ ಚಂದ್ರಬಾಬು ನಾಯ್ಡು. ಆದ್ರೆ ಮೋದಿ ಸರ್ಕಾರ ರಚನೆಗೆ ಕಾರಣರಾದ ಬಳಿಕ ನಿಜವಾಗಿಯೂ ಈ ಇಬ್ಬರು ನಾಯಕರು ಮತ್ತವ್ರ ಪಕ್ಷಗಳ ಪಾಲಿಗೆ ಏನಾಗಲಿದೆ? ಹೇಗ್ ಬಿಜೆಪಿ ತನ್ನ ಮಿತ್ರ ಪಕ್ಷಗಳನ್ನ ಮೊದಲು ಬಳಸ್ಕೊಳ್ಳುತ್ತೆ, ಆಮೇಲೆ ದುರ್ಬಲಗೊಳಿಸುತ್ತೆ, ಕೊನೆಗೆ ಮುಗಿಸಿಬಿಡುತ್ತೆ ಅನ್ನೋದು ಮತ್ತೆ ಮತ್ತೆ ಗಮನಕ್ಕೆ ಬರ್ತಾನೆ ಇದೆ. ಹೀಗಿರುವಾಗ್ಲೂ ನಾಯ್ಡು ಮತ್ತು ನಿತೀಶ್ ಪಕ್ಷಗಳ ಕಥೆ ಏನಾಗಬಹುದು? ಈಗಾಗಲೇ ಬಿಜೆಪಿಯೊಂದಿಗೆ ಕಹಿ ಅನುಭವ ಇರುವಂತ ಇಬ್ರು, ಅದರಲ್ಲೂ ವಿಶೇಷವಾಗಿ ನಾಯ್ಡು ಯಾಕೆ ಇದನ್ನ ಗಂಭೀರವಾಗಿ ಗಮನಿಸಲೇಬೇಕಾಗಿದೆ. ಮೋದಿ ನೇತೃತ್ವದ ಬಿಜೆಪಿ ತಾನು ಅಧಿಕಾರ ಪಡೆಯೋದಕ್ಕೆ ಬಳಸಿಕೊಳ್ಳುವಂತಹ ಮಿತ್ರ ಪಕ್ಷಗಳನ್ನ ಒಂದ್ ಹಂತದ ಬಳಿಕ ಯಾವ ರೀತಿ ಹಿಂಡಿ ಹಿಪ್ಪೆ ಮಾಡಿ ಒಗೆದು ಬಿಡುತ್ತೆ ಅನ್ನೋದು ಗೊತ್ತೇ ಇರುವಂತಹ ವಿಚಾರ. ಎನ್ ಡಿ ಎ ಪಾಲುದಾರರ ಪಕ್ಷಗಳಲ್ಲಿ ಹೆಚ್ಚಿನವಕ್ಕೆ ಇದೇ ಕಹಿ ಅನುಭವ ಆಗಿದೆ. ಮೋದಿ ಮತ್ತು ಶಾ ಜೋಡಿ ಹೇಗ್ ತಮ್ಮದೇ ಮಿತ್ರ ಪಕ್ಷಗಳನ್ನ ಪೂರ್ತಿ ದುರ್ಬಲಗೊಳಿಸಿ ಕಡೆಗೆ ಅವುಗಳ ಅಸ್ತಿತ್ವವನ್ನೇ ಇಲ್ಲವಾಗಿಸಿದ ನಿದರ್ಶನ ಬಹಳಷ್ಟಿದೆ. ಅವರು ಈ ತಂತ್ರಕ್ಕೆ ಜೆಡಿಯು ಮತ್ತು ಟಿಡಿಪಿ ಕೂಡ ಹೊರತಾಗಲಿವೆ ಅಂತಾನೂ ಗ್ಯಾರಂಟಿ ಇಲ್ಲ. ಮೋದಿ ಶಾ ಜೋಡಿಯ ಈ ತಂತ್ರದ ಬಗ್ಗೆ ನಾಯ್ಡು ಬಹಳ ವಿಶೇಷವಾಗಿ ಜಾಗರೂಕರಾಗಿರ್ಬೇಕು. ಯಾಕಂದ್ರೆ ಬಿಜೆಪಿ ಈಗ ಆಂಧ್ರದಲ್ಲಿ ಟಿಡಿಪಿ ಬಲದಿಂದಲೇ ತನ್ನ ಎಂಟ್ರಿಯನ್ನ ದಾಖಲಿಸಿಕೊಳ್ತಾ ಇದೆ. ಒಂದ್ ಹಂತದಲ್ಲಿ ಅದು ಟಿಡಿಪಿಯನ್ನ ಪೂರ್ತಿಯಾಗಿ ಹಿಡಿದಿಟ್ಕೊಂಡೆ ಅದನ್ನ ಮೀರಿಸಬಲ್ಲಂತಹ ಆಟವನ್ನ ಆಂಧ್ರದಲ್ಲಿ ಆಡೋದಿಕ್ಕೆ ಟಿಡಿಪಿನೇ ಅವಕಾಶ ಮಾಡಿಕೊಟ್ಟಂತಾಗುವಂತಹ ಅಪಾಯನೂ ತಲೆದೂರಬಹುದು. ಬಿಜೆಪಿ ಹೇಗ್ ತನ್ನ ಬೇರು ಮತ್ತು ಬಾಹುಗಳನ್ನ ಬಾಚ್ಕೊಂಡು ಬಿಡುತ್ತೆ ಅಂತ ಅಂದ್ರೆ ಕ್ರಮೇಣ ಅದು ತನ್ನ ಮಿತ್ರ ಪಕ್ಷದ ಮತದಾರರನ್ನೇ ತನ್ನ ಮತದಾರರನ್ನಾಗಿ ಪೂರ್ತಿಯಾಗಿ ಸೆಳೆದುಕೊಂಡು ಬಿಡುತ್ತೆ. ಆಸರೆಯಾಗಿದ್ದಂಥ ಮಿತ್ರ ಪಕ್ಷವನ್ನೇ ರಸ ಹೀರಿ ಒಗೆದು ಬಿಡುತ್ತೆ. ಸೀಟ್ಗಳನ್ನ ಗೆಲ್ಲೋ ಮೊದಲು ಬಿಜೆಪಿ ಪಡೆಯುವಂತಹ ಮತಗಳ ಪ್ರಮಾಣ ಹೆಚ್ಚೋದು ನಡೆಯುತ್ತೆ. ಹೀಗೆ ಮತಗಳ ಮೇಲೆ ಹಿಡಿತ ಸಾಧಿಸುತ್ತಾ ಮಿತ್ರ ಪಕ್ಷಕ್ಕೆ ಸವಾಲಾಗಿ ನಿಂತು ಬಿಡುತ್ತೆ ಬಿಜೆಪಿ. ಅದು ಅನುಸರಿಸಿಕೊಂಡು ಬಂದಂತಹ ತಂತ್ರನೇ ಇದು. ಮಿತ್ರ ಪಕ್ಷದ ಮತಗಳನ್ನ ಒಂದೊಂದೇ ನಾಯಕರನ್ನ ತನ್ನತ್ತ ಸೆಳೀತಾ ಕ್ರಮೇಣ ಮಿತ್ರ ಪಕ್ಷವನ್ನ ಪೂರ್ತಿ ದುರ್ಬಲಗೊಳಿಸುತ್ತೆ. ಆ ಹಂತದಲ್ಲಿ ಆ ಮಿತ್ರ ಪಕ್ಷ ಒಂದು ಬಿಜೆಪಿಯ ಕೈಗೊಂಬೆ ಆಗ್ಬಿಡ್ಬೇಕಾಗತ್ತೆ ಅಥವಾ ಒಪ್ಪದೇ ಇದ್ರೆ ಹೊರ ನಡಿಬೇಕಾಗತ್ತೆ. ಆದ್ರೆ ಆ ಹೊತ್ತಿಗಾಗ್ಲೇ ಅದರ ನೆಲದಲ್ಲಿನೇ ಅದರ ನೆಲೆನೇ ಇಲ್ಲವಾಗಿರುತ್ತೆ. ಎಲ್ಲವನ್ನ ಬಿಜೆಪಿ ತಿಂದು ಹಾಕ್ಬಿಟ್ಟಿರುತ್ತೆ. ಆದ್ರೆ ಈ ತಂತ್ರವನ್ನ ನಾಯ್ಡು ವಿಶೇಷವಾಗಿ ನೆನಪಿನಲ್ಲಿ ಇಟ್ಕೊಳ್ಬೇಕು. ಯಾಕಂದ್ರೆ ಅವ್ರು ಚೂರೇ ಚೂರು ಯಾಮಾರಿದ್ರು ಕೂಡ ಆಂಧ್ರದಲ್ಲಿ ಬಿಜೆಪಿ ತನ್ನ ನೆಲೆಯನ್ನ ವಿಸ್ತರಿಸಿಕೊಳ್ಳೋದಿಕ್ಕೆ ಮುಲಾಜಿಲ್ಲದೆ ಟಿಡಿಪಿ ಬೇರುಗಳನ್ನ ಕತ್ತರಿಸಲಿದೆ. ಅಸ್ಸಾಂ ಗಣ ಪರಿಷತ್ ಅಂದ್ರೆ ಎಜಿಪಿ, ಶಿವಸೇನೆ, ನಾಗಾ ಪೀಪಲ್ಸ್ ಫ್ರಂಟ್ ಅಂದ್ರೆ ಎನ್ ಪಿ ಎಫ್ ಅಂತಹ ಪ್ರಾದೇಶಿಕ ಪಕ್ಷಗಳ ಗತಿ ಏನಾಯಿತು ಅನ್ನುವಂಥ ಉದಾಹರಣೆಗಳು ನಮ್ಮ ಎದುರೇ ಇವೆ. ಈ ಪ್ರಾದೇಶಿಕ ಪಕ್ಷಗಳು ಒಂದು ಕಾಲದಲ್ಲಿ ತಮ್ಮ ತಮ್ಮ ರಾಜ್ಯಗಳನ್ನ ಆಳಿದ್ವು. ಅಸ್ಸಾಂ, ಮಹಾರಾಷ್ಟ್ರ ಮತ್ತು ನಾಗಾಲ್ಯಾಂಡ್ನ ಈ ಪಕ್ಷಗಳನ್ನ ಬಿಜೆಪಿ ಯಾವ ಅವಸ್ಥೆಗೆ ತಂದಿತ್ತು ಅನ್ನೋದು ನಾಯ್ಡು ತರದವರಿಗೆ ಒಂದು ಪಾಠ ಆಗಬೇಕು. ಅಸ್ಸಾಂನಲ್ಲಿ ಮೂರು ಅವಧಿಯ ಕಾಂಗ್ರೆಸ್ ಸರ್ಕಾರವನ್ನ ಉರುಳಿಸೋದಿಕ್ಕೆ ಎಜಿಪಿ ಎರಡ್ ಸಾವಿರದ ಹದಿನಾರರಲ್ಲಿ ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡಾಗಿನಿಂದ ಅದರ ಮತ ಹಂಚಿಕೆಯು ರಾಜ್ಯದಲ್ಲಿ ಪೂರ್ತಿ ಕುಸಿದು ಹೋಗಿದೆ. ಆದ್ರೆ ಬಿಜೆಪಿ ತನ್ನ ಮತಗಳ ಪ್ರಮಾಣವನ್ನ ಅಲ್ಲಿ ಹೆಚ್ಚಿಸ್ಕೊಳ್ತಾ ಇದೆ. ಇವತ್ತು ಎಜಿಪಿ ತನ್ನ ನೆಲೆಯನ್ನು ವಿಸ್ತರಿಸಿಕೊಳ್ಳೋದಿಕ್ಕೆ ಅಥವಾ ಕಳೆದುಕೊಂಡ ನೆಲೆಯನ್ನ ಮತ್ತೆ ವಶವಾಗಿಸಿಕೊಳ್ಳೋದಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಿಂದುತ್ವದ ಆಟ ಆಡೋ ಮೂಲಕ ಬಿಜೆಪಿ ಎಜಿಪಿಯನ್ನ ಬಲಿ ಹಾಕಿದೆ. ಅಸ್ಸಾಂ ಪರವಾದ ಎಜಿಪಿ ಸ್ಲೋಗನ್ ಜಾಗದಲ್ಲಿ ಬಿಜೆಪಿ ಜೈ ಶ್ರೀರಾಮನ್ನ ತಂದುಬಿಟ್ಟಿದೆ. ಅದು ನೋಡ ನೋಡ್ತಾ ಇದ್ದ ಹಾಗೇನೆ ಈ ಆಕ್ರಮಿಸುವಿಕೆ ನಡೆದು ಹೋಗಿದೆ. ಈಗ ಅದು ಪೂರ್ತಿಯಾಗಿ ಬಿಜೆಪಿಯ ಕೈಗೊಂಬೆ ಆಗಿದೆ. ಅಲ್ಲೀಗ ಇರೋದು ಬಿಜೆಪಿಯ ಮುಖ್ಯಮಂತ್ರಿ. ಚುನಾವಣೆ ಸಮಯದಲ್ಲಿ ಹಣಕ್ಕಾಗಿ ಮಾತ್ರ ಅಲ್ಲ, ತನ್ನ ಕಡೆಯಿಂದ ಒಬ್ಬ ಸಂಸದನನ್ನ ಕಳಿಸೋದಿಕ್ಕೂ ಕೂಡ ಬಿಜೆಪಿ ಎದುರು ತಲೆ ತಗ್ಗಿಸಿ ನಿಲ್ಬೇಕಾಗಿದೆ. ಅಷ್ಟರಲ್ಲಿ ಅವರು ತೃಪ್ತಿ ಪಡಬೇಕಾಗಿದೆ. ಇನ್ನು ಎಜೆಪಿ ಪಕ್ಷ ರಾಜ್ಯದಲ್ಲಿ ಅಧಿಕಾರ ಹಿಡಿಯುವಂತ ಕನಸನ್ನ ಕಾಣೋ ಹಾಗಿಲ್ಲ. ಅದ್ರ ಬಹುಪಾಲು ಮತದಾರರು ಈಗಾಗಲೇ ಬಿಜೆಪಿಗೆ ಹೋಗ್ಬಿಟ್ಟಿದ್ದಾರೆ. ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ತನ್ನನ್ನೇ ತಾನದು ಬಲಿ ಕೊಟ್ಕೊಂಡಂಗಾಗಿದೆ. ಈಶಾನ್ಯದಲ್ಲಿ ಬಿಜೆಪಿ ಅತ್ಯಂತ ಹಳೆಯ ಮಿತ್ರ ಪಕ್ಷವಾದಂಥ ಎನ್ ಪಿ ಎಫ್ನ ಕಥೆ ಕೂಡ ಇದೇ ತರದ್ದು. ನಾಗಾಲ್ಯಾಂಡ್ನಲ್ಲಿ ಎನ್ ಪಿ ಎಫ್ ಬಿಜೆಪಿಗೆ ಅನಿವಾರ್ಯವಾಗಿದ್ದಂಥ ನೆಲೆಯನ್ನ ನೀಡಿತು. ಕ್ರಮೇಣ ಎನ್ ಪಿ ಎಫ್ ದುರ್ಬಲ ಆಯಿತು, ಎರಡು ಹೋಳಾಗೋಯ್ತು. Nationalist Democratic Front of Nagaland ಅಂದ್ರೆ ಎನ್ ಡಿ ಪಿ ಪಿ ಅನ್ನುವಂಥ ಬಣ ಕ್ರಿಶ್ಚಿಯನ್ ಬಹುಸಂಖ್ಯಾತರ ರಾಜ್ಯದಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಬಿಜೆಪಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿತ್ತು. ಕಳೆದ ಐದಾರು ವರ್ಷಗಳಲ್ಲಿ ನಾಗಾಲ್ಯಾಂಡ್ನಲ್ಲಿ ಬಿಜೆಪಿ ಬಲಿಷ್ಠ ಆಗಿದ್ದು ಎನ್ ಪಿ ಎಫ್ ನಿರ್ನಾಮವಾಗುವ ಅಂಚಿಗೆ ಬಂದಿದೆ. ಆದ್ರೆ ಏಕೈಕ ಸಂಸದ ಕೂಡ ಈ ಚುನಾವಣೆ ಹೊತ್ತಲ್ಲಿ ಅದರ ಹಿಡಿತದಲ್ಲಿರಲಿಲ್ಲ. ಇನ್ನು ಸಿಕ್ಕಿಂನಲ್ಲಿ ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಅಂದ್ರೆ ಎಸ್ ಕೆ ಎಂ ಬಿಜೆಪಿಯ ಹೊಸ ಮಿತ್ರ ಪಕ್ಷ. ಅದು ಸಿಕ್ಕಿಂ ಡೆಮೊಕ್ರೆಟಿಕ್ ಫ್ರಂಟ್ ಅಂದ್ರೆ ಎಸ್ ಡಿ ಎಫ್ ಹೋಳಾಗಿ ಹುಟ್ಟಿದಂತಹ ಪಕ್ಷ. ರಾಜ್ಯವನ್ನ ಐದವಧಿಗೆ ಆಳಿದಂತ ಎಸ್ ಡಿ ಎಫ್ ಈ ಸಲದ ಚುನಾವಣೆ ಹೊತ್ತಿಗೆ ಹೇಳ ಹೆಸರಿಲ್ಲದಂತಾಗಿದೆ. ಆದ್ರೆ ಬಿಜೆಪಿ ತನ್ನ ಮತಬಲವನ್ನ ರಾಜ್ಯದಲ್ಲಿ ಹೆಚ್ಚಿಸಿಕೊಳ್ತಾ ಇರೋದು ಈಗ ಎಸ್ ಕೆ ಎಂ ಪಾಲಿಗೆ ಚಿಂತೆ ವಿಷಯವಾಗಿದೆ. ಗೋವಾದ ಸಣ್ಣ ಪಕ್ಷಗಳು ಕೂಡ ಬಿಜೆಪಿ ಈ ರೀತಿ ಬಳಸಿ ಎಸೆಯುವಂತಹ ತಂತ್ರಕ್ಕೆ ಬಲಿಯಾದವೇ ಆಗಿವೆ. ಒಡಿಶಾದಲ್ಲಿನ ಈ ಸಲದ ಚುನಾವಣಾ ಫಲಿತಾಂಶ ಕೂಡ ಹೇಗ್ ಬಿಜೆಪಿ ಒಂದು ಪ್ರಬಲ ಪಕ್ಷದ ಮತಗಳನ್ನ ಕಸಿಯುತ್ತಾ ಅದನ್ನ ಬದಿಗೆ ಸರಿಸಿ ಮೊದಲ ಸಲ ಅಧಿಕಾರಕ್ಕೆ ಇರುವ ಮಟ್ಟಿಗೆ ಬಳಸ್ಕೊಳ್ತಾ ಅನ್ನೋದಕ್ಕೆ ನಿದರ್ಶನ. ಶಿವಸೇನೆಯನ್ನ ಕೂಡ ಬಿಜೆಪಿ ಎರಡು ಹೋಳು ಮಾಡ್ತು. ಉದ್ಧವ್ ನೇತೃತ್ವದ ಬಣ ಈಗ ಬಿಜೆಪಿಯ ವಿರುದ್ಧ ನಿಂತಿದೆ. ಒಡೆದು ಆಳುವ ತಂತ್ರವನ್ನು ಬಿಜೆಪಿ ತನ್ನ ಮಿತ್ರ ಪಕ್ಷಗಳ ಅಥವಾ ವಿಪಕ್ಷಗಳ ವಿರುದ್ಧ ಬಳಸುತ್ತೆ. ತಮಿಳುನಾಡಿನಲ್ಲಿ ಎಐಎಡಿಎಂಕೆ ವಿರುದ್ಧ ಇಂಥದೇ ಆಟ ಆಡೋದಕ್ಕೆ ಅದು ಮುಂದಾಗಿತ್ತು. ಆದ್ರೆ ಎಐಎಡಿಎಂಕೆ ಮೈತ್ರಿಯನ್ನು ಮುರಿದುಕೊಂಡು ಹೊರ ಬಂದ್ಬಿಡ್ತು. N C P, Shiv Sena, N P F ಇವುಗಳ ವಿರುದ್ಧವೆಲ್ಲ ಬಿಜೆಪಿ ಇದನ್ನೇ ಮಾಡಿ ಆ ಪಕ್ಷಗಳನ್ನು ಒಡೆದು ಹಾಕ್ತು. ಶಿರೋಮಣಿ ಅಕಾಲಿದಳ ಅಂದ್ರೆ ಎಸ್ ಎ ಡಿ ಮತ್ತು Kuki People's Alliance K P N ಅಂತಹ ಎನ್ ಡಿ ಎ ಪಾಲುದಾರ ಪಕ್ಷಗಳು ಬಿಜೆಪಿಗೆ ಬಲಿಪಶುಗಳಾದವೇ ಆಗಿವೆ. ಅವೆರಡೂ ಈಗ ಮೈತ್ರಿಯನ್ನು ಮುರಿದುಕೊಂಡು ಹೊರ ನಡೆದಿವೆ. ಆದರೂ ಅದಾದ ನಂತರ ಏನನ್ನೂ ಸಾಧಿಸದಷ್ಟು ದುರ್ಬಲ ಆಗ್ಬಿಟ್ಟಿವೆ. ಹೀಗೆ ಮಿತ್ರ ಪಕ್ಷಗಳನ್ನ ಬೆಳೆಯಗೂಡದಂತೆ ತಡೆಯುವಂತಹ ಬಿಜೆಪಿ ತಂತ್ರಕ್ಕೆ ಎಜೆಪಿ ಅಂತ ಹಲವು ಪಕ್ಷಗಳು ತುತ್ತಾಗಿವೆ. ಈಗ ಅದಕ್ಕೆ ಮತ್ತೊಮ್ಮೆ ಟಿಡಿಪಿ ಮಿತ್ರ ಪಕ್ಷವಾಗಿದೆ. ಈ ಹಿಂದೆ ಕೂಡ ಎನ್ ಡಿ ಎ ಭಾಗವಾಗಿದ್ದಂತಹ ಟಿಡಿಪಿ ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನದ ಬೇಡಿಕೆ ಇಟ್ಟಿದ್ರು ಕೂಡ ಅದನ್ನ ಮೋದಿ ತಿರಸ್ಕರಿಸಿದ್ದಾರೆ. ಅದರಿಂದ ಅಸಮಾಧಾನಗೊಂಡು ಹೊರಬಂದಿದ್ದಂಥ ನಾಯ್ಡು ಈಗ ಮತ್ತೆ ತಮ್ಮ ವಿರುದ್ಧದ ಹಲವು ಪ್ರಕರಣಗಳಿಂದ ಪಾರಾಗುವಂತಹ ದಾರಿಯಾಗಿ ಮೈತ್ರಿ ಮೊರೆ ಹೋದಾಗಿದೆ. ಬಹುಶಃ ಇದೇ ವಿಚಾರನೇ ನಾಯ್ಡು ಕೈಗಳನ್ನ ಕಟ್ಟಿ ಹಾಕಿರಲೂಬಹುದು. ಎನ್ ಡಿ ಎಲ್ಲಿನ ಅಲಿಖಿತ ನಿಯಮ ಏನಂದ್ರೆ ಮೋದಿಯನ್ನ ಮೀರಿ ಬೆಳೆಯುವಂತಹ ಕನಸನ್ನ ಇನ್ಯಾವುದೇ ನಾಯಕ ಕಾಣಬಾರ್ದು ಅನ್ನೋದು. ಹಾಗೆ ಕನಸು ಕಾಣೋದಕ್ಕೆ ಹೋಗಿದಂತಹ ನಿತೀಶ್ ಅವರು ಅಲ್ಲಿಂದ ಹೊರಬರಬೇಕಾಯ್ತು. ಆದ್ರೆ ಮತ್ತೊಮ್ಮೆ ಅವರು ಎನ್ ಡಿ ಎ ತೆಕ್ಕೆಗೆ ಹೋಗಿದ್ದಾರೆ. ಆದ್ರೆ ಅದಕ್ಕಾಗಿ ಅವರು ತಮ್ಮ ಕನಸನ್ನ ಬಲಿ ಕೊಟ್ಟಿದ್ದಾರೆ. ಇದು ಮೋದಿಯ ಎದುರಲ್ಲಿ ಅವರನ್ನ ಮೀರಿಸ ಬಯಸುವವರಿಗೆ ಸಿಗುವಂತಹ ಶಿಕ್ಷೆ. ಮುಂದಿನ ದಿನಗಳಲ್ಲಿ ನಾಯ್ಡು ತರದವರ ವಿಚಾರದಲ್ಲಿಯೂ ಕೂಡ ಹೀಗೆ ಆದ್ರೆ ಆಸರೆ ನೀಡಿದ ತಪ್ಪಿಗೆ ದಿಕ್ಕುಗೇಡಿಯಾಗುವಂತಹ ಸ್ಥಿತಿ ಮತ್ತೊಬ್ಬ ನಾಯಕನದಾಗ್ಲಿದೆ. ಅವ್ರ ಜೊತೆಗೆ ಅವ್ರ ಪಕ್ಷ ಕೂಡ ಮುಳುಗೋಗ್ಬಹುದು. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.